ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ಬಿಬಿ ರೋಡ್ ಶಾಪುರ್ ರಸ್ತೆಯ ಬಳಿಯಿರುವ ಅಮೋಘ ಆಸ್ಪತ್ರೆಯ ಎದುರುಗಡೆ ಸಾರ್ವಜನಿಕರು ಆಸ್ಪತ್ರೆಗೆ ಬಂದು ಅಲ್ಲಿ ಬೈಕ್ ನಿಲ್ಲಿಸಿರುತ್ತಾರೆ. ಆ ಬೈಕಿನಲ್ಲಿ ಏಕಾಏಕಿಯಾಗಿ ಹಾವು ಬಂದು ಬೈಕಿನೊಳಗೆ ಸೇರಿಕೊಳ್ಳುತ್ತದೆ. ಅಲ್ಲಿ ದೌದಾಡಿಸಿ ಬಂದ ಉರಗ ತಜ್ಞ ಮೆಲ್ಲನೆ ಅವನು ಆ ಹಾವುಗಳನ್ನು ತೆಗೆದು ರಕ್ಷಣೆ ಮಾಡಿದ ದೃಶ್ಯ. ವಿಶೇಷವೆಂದರೆ ಆ ಹಾವು ಕೈಯಲ್ಲಿ ಹಿಡಿದು, ಇದು ಹಾವು ವಿಷಕಾರಿ ಹಾವು ಅಲ್ಲ ಎಂದು ಕೈಯಲ್ಲಿ ಹಿಡಿದು ಅವರು ಕೂಡ ಕೈಗೆ ಕಚ್ಚಿಸಿಕೊಂಡಿರುವ ದೃಶ್ಯಗಳನ್ನು ನೋಡಬಹುದು.
ಇಲ್ಲಿಂದ ಹೀಗೆ ಜಸ್ಟ್ ಬಂದು ಹೀಗೆ.
ಸಿಟ್ಟಿಗೆ ಏರ್ತಿತ್ತು ರೀ ನಾವು.
ಯಾವ ರೀತಿಯಾಗಿ ಸಾರ್ವಜನಿಕರೆಲ್ಲರೂ ಬೆಚ್ಚಿ ಬಿದ್ದಿರುವ ದೃಶ್ಯಗಳನ್ನು ನೋಡಬಹುದು. ಉರಗ ತಜ್ಞರು ಯಾವೆಲ್ಲ ಎಚ್ಚರಿಕೆ ಕ್ರಮಗಳನ್ನು ವಹಿಸಬೇಕೆಂದು, ಜೊತೆಗೆ ಯಾವ ರೀತಿಯಾಗಿ ಉರಗ ತಜ್ಞರು ಆ ಸರ್ಪವನ್ನು ಹಿಡಿದು ರಕ್ಷಣೆ ಮಾಡಿರುವ ದೃಶ್ಯಗಳು ಮುಂದೆ ನೋಡಬಹುದು.
ಹಾಂ ಮೇಡಮ್, ಉರಗ ತಜ್ಞ ಊರೇ ಅದ.
ನ್ಯೂಸ್ ಚಾನಲ್ का है वो? ಹೇಳಿ, ನ್ಯೂಸ್ ಚಾನಲ್ ಅಂತ.
ಚಾನಲ್ ವಾಲೆ ಹೈ.
ಯಾವ್ದಣ್ಣ ಹಾವಿದು?
ಹೆಸರು ಕೇಳ್ರಿ.
ಕಡ್ಲಿಲ್ಲಲ್ಲ?
ಕರೀನಾಗರದ ಇದು.
ಹಾ? ಇದ ಕೈ ಕಡ್ಸ್ಕೊಂಡ್ರ ಅವರು.
ಹಾ, ಕ್ಯಾರಿ.
ಯಾವುದು?
ಕ್ಯಾರಿ, ಕ್ಯಾರಿ, ಕ್ಯಾರಿ.
ಕ್ಯಾರಿ ಅವ.
ಕ್ಯಾರಿ, ಕ್ಯಾರಿ.
ಒಂದಳ ಬರೀ ಕ್ಯಾರಿ ಅವ ಒಂದ್ ಕಡೆ ಹೋಗೋದು.
ಅವ್ರ ಕಡಿ ತಿಡಿತವ್ರಿಗೆ.
ಹೊಡೆದ್ರು ಏನಾಗಲ್ಲ ಅಂತನು.
ಹಿಡ್ದದ ಕಡದ ಲೈಮನ್ ಕಡ್ಸ್ಕೊಂಡ್ರ ಅವರು.
ಮಾಮ, ऐसा करो. ನಿಮ್ಗೆ ಏನು ಅವ್ರು ಏನೂ ಆಗಲ್ರಿ ಅವ್ರಿಗೆ? ಕ್ಯಾಬಿನ್ ಐವತ್ತ?
ನಾನ್ ಪೈಜನ್, ವಿಷ ಇಲ್ಲ.
ಹೌದ್ರಿ?
ये सिर्फ बारिश में मिलते हैं और ये सांप मिलेंगे तो 50-60 के झुंड में मिलते हैं।
ಹಾಂ ಹಾಂ.
ಯಾವ?
ಪ್ರಸ್ತುತ ಮಳೆಗಾಲವಿರುವುದರಿಂದ ಈ ಹಾವುಗಳ ಬಗ್ಗೆ ಯಾವ ರೀತಿಯಾಗಿ ಎಚ್ಚರಿಕೆ ತೆಗೆದುಕೊಳ್ಳಬೇಕು ಎಂದು ಉರಗ ತಜ್ಞರು ಸಾರ್ವಜನಿಕರಿಗೆ ಮನವೊಲಿಕೆ ಮಾಡುವ ಮುಖಾಂತರ ತಮ್ಮ ಹೇಳಿಕೆಗಳನ್ನು ಹೇಳಿದರು. ಯಾವುದೇ ರೀತಿಯಾಗಿ ಸಾರ್ವಜನಿಕರು ಬೆಚ್ಚಿ ಬೀಳಬಾರದು, ಏಕೆಂದರೆ ಕೆಲವು ಹಾವುಗಳಲ್ಲಿ ವಿಷ ಇದ್ದು ಇನ್ನೂ ಕೆಲವು ಹಾವುಗಳಲ್ಲಿ ವಿಷ ಇಲ್ಲ. ಹಾಗಾಗಿ ನಾವು ತಕ್ಷಣ ಅದರಿಂದ ದೂರವಿದ್ದು ರಕ್ಷಣೆ ಮಾಡಬೇಕು ಹೊರತು ಹೊಡೆಯಬಾರದು ಎಂದು ಈ ಮೂಲಕ ನಮ್ಮ ಜೇವರ್ಗಿ ಸುದ್ದಿ ನಂಬರ್ 1 ನ್ಯೂಸ್ ಚಾನಲ್ಗೆ ತಿಳಿಸಿದರು.
ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಸದಾ ನಮ್ಮ ಜೊತೆಗಿರಿ.